ಹೇಳಲ್ಲ ಲೇ ನರಸಿಂಹ, ಏನೋ ನಿನ್ನ ಸಮಸ್ಯೆ ಬಾಯ್ ಬಿಟ್ಟು ಮಾತಾಡೋ. ಹಿಂಗೆ ಸಪ್ಪು ಕುಕ್ಕಂಡ್ರೆ ಹೆಂಗಲ್ಲ, ಮಾತಾಡಲ್ಲ. ನಾನಿದ್ದೀನಿ, ಸೀನಪ್ಪ ಇದ್ದಾನೆ, ಬೋರಜ್ಜ ಇದ್ದಾನೆ, ಏನೋ ಒಂದು ಒಬ್ರಲ್ಲ ಒಬ್ರು ಏನೋ ಒಂದು ಹೇಳ್ತಾರೆ ಪರಿಹಾರನ. ಹೇಳ, ನಿನ್ನ ಸಮಸ್ಯೆ ಹೇಳಲ್ಲ ಏನು?
ಇಲ್ಲ ಏನು ಅಂತ ಹೇಳಂ ಬಿಡ್ರಿ ಗೌಡ್ರೆ ಅಂತ, ಏನು ಅಂತ ಹೇಳೋಣ. ಆಗ್ಲೇನೆ ಹೇಳಿನಲ್ಲ ಗೌಡ್ರೆ, ಮಗಳು ಸಮಸ್ಯೆ ಅಂತಾನ. ಹ್ಞೂ, ಗಂಡನ ಮನೆ ಬಿಟ್ಟು ಮಗಳು ಬಂದು ತವ್ರ ಮನೆ ಸೇರ್ಕೊಂಡವಳೆ. ಏಟ್ ಹೇಳಿರೂ ಹೋಗ್ತಿಲ್ಲ. ಆ ಗಂಡನ ತಗು ಅತ್ತೆ ತಗು ಪರದಾಡ್ಕೊಂಡು ಬಂದ್ಬಿಟ್ಟು ನಮ್ಮ ಮನೆಗೆ ಬಿದ್ದವಳು ಇವಾಗ. ಹ್ಞೂ, ನಾನು ಯೋಟೆಲ್ಲ ಹೇಳಿದೆ, ಅಮ್ಮ ಬೇಡ ಕಣಮ್ಮ, ತವ್ರ ಮನೆ ಒಳ್ಳೇದಲ್ಲ, ಮದುವೆ ಆದ ಹೆಣ್ಣಿಗೆ ಗಂಡನ ಮನೆ ಲೇಸು, ತವ್ರ ಮನೆ ಎಲ್ಲ ಹೋಗಮ್ಮ ಹೋಗಮ್ಮ ಅಂತ ಬಡ್ಕಂಡು ನನ್ನ ಮಾತೇ ಕೇಳ್ತಿಲ್ಲ ಗೌಡ್ರೆ. ಹ್ಞೂ, ನಮಗೂ ವಯಸ್ಸಾಗೈತೆ, ನೋಡ್ಕೊಂಬಕ್ಕಾಕೈತೆ. ನನ್ನ ಹೆಂಡ್ತಿನೂ ಅಷ್ಟೇ, ನಾನು ಅಷ್ಟೇ, ಎಷ್ಟು ದಿನ ಅಂತ ನೋಡ್ಕೊಂಬ ಹೇಳು, ಆಗಲ್ಲ. ಮತ್ತು ಇನ್ನೊಂದು, ಈ ಊರಾಗೆ ಶುದ್ಧವಾಗಿ ಮಾತಾಡಲ್ಲ ಗೌಡ್ರೆ. ಹ್ಞೂ, ಈಗ ಹಿಂಗೆ ಹೆಣ್ಮಕ್ಳು ಬಂದು ತವ್ರ ಮನೆಗೆ ಸೇರ್ಕೊಂಬಿಟ್ರೆ ತಲಾಕೋನನ್ ಮಾತಾಡ್ಬಿಡ್ತಾರೆ, ಬಾಯಕ್ಕೆ ಬಂದಂಗೆಲ್ಲ ಮಾತಾಡ್ಬಿಡ್ತಾರೆ. ಹ್ಞೂ, ಅವಳು ಹಂಗಂತೆ, ಇವಳು ಹಿಂಗಂತೆ, ಗಂಡನ ಬಿಟ್ಟು ಬಂದವಳಂತೆ, ಹಾಂ ಅವ್ನು ಗಂಡ ಒಯ್ದು ಕಳಿಸವನಂತೆ, ಈಗ ಬರೇ ಇವೇ ಗೌಡ್ರೆ. ಅವ್ರನ್ನ ಆ ನನ್ನ ಮಗಳು ಬಂದು ಮಂತಾಗಿರೋದಕ್ಕೆ ಅರ್ಧ ಬೇಜಾರಾದರೆ, ಈಗ ಇಂಥ ಮಾತುಗಳು ಕಿವಿಗೆ ಬಿದ್ದಾಗ ಇವು ಅರ್ಧ ಬೇಜಾರಾಕ್ಕವೆ. ಯೋಟ್ ನೋವು ಅನುಭವಿಸ್ತಾ ಇದ್ದೀನಿ ಗೌಡ್ರೆ. ಅದಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ಪರಿಹಾರ ಸಿಗ್ತೈತೆ, ನೀವೊಂದು ನಾಲ್ಕು ಮಾತೇಳಿ ಒಳ್ಳೆ ಮಾತನ್ನ ಅನುಭವಿಸ್ರು ನೀವು ದೊಡ್ಡವರು, ನಿಮ್ಮ ಮಾತು ಕಿವಿಗೆ ಹಾಕ್ಯಂತಾಳೇನೋ ನನ್ನ ಮಗಳು. ಹ್ಞೂ, ನೀವೊಂದು ಮಾತು ಹೇಳಿ ಅವ ಅಮ್ಮಣ್ಣಿನ ಗಂಡನ ಮನೆಗೆ ಕಳಿಸ್ಕೊಟ್ಬಿಟ್ರೆ ನನಗೆ ಆಟೆ ಸಾಕು ಗೌಡ್ರಿ, ಇನ್ನೇನು ಬೇಡ. ಹ್ಞೂ, ಹೆಂಗೋ ನಾವು ಕೂಲಿಯೋ ನಾಲೋ ಮಾಡ್ಕೊಂಡು ಬದುಕೊಂಬಿಡ್ತೀವಿ. ನೀವು ನಮ್ಮ ಅಮ್ಮಣ್ಣಿನೊಂದು ಈಟು ಬುದ್ಧಿವಾದ ಹೇಳಿ, ನೀವನ ಹೇಳ್ರಿ, ಸೀನಪ್ಪನ ತಗನ ಹೇಳಿಸ್ರಿ, ಯಾರನ ಏನೋ ಒಂದು ಮಾಡ್ಬಿಟ್ಟು ಒಂದು ದಾರಿಗೆ ತಂದ್ಬಿಡ್ರಿ ಗೌಡ್ರಿ. ನರಸಿಂಹಣ್ಣ, ಏಯ್ ನರಸಿಂಹಣ್ಣ, ಅಲ್ ಕಣ ಜಾವ್, ನಿನ್ನ ಮಗಳು ಯಾಕೆ ಬಂದವಳೆ ಅಂತ ಕೇಳಕ್ಕೆ ನಿನ್ನ ಕೈಲಾಗಲ್ಲ ಹಾಂ, ಈಗ ಹೊರಗಳರು ಬಂದು ಮಾತಾಡ್ಸೋದಕ್ಕಿನ್ನೂ ಅಪ್ಪ ಅಮ್ಮ ಮಗಳು ಕೂಕೊಂಡು ಒಂದ್ಸಲಿ ಮಾತಾಡಿದ್ರೆ ಸರಿಯಾಗಂಗಿಲ್ವ ಇದು? ಈಗ ಗೌಡರಾಗಲಿ ನಾನಾಗಲಿ ನಾವೆಲ್ಲ ಹೊರಗಳವರು, ನಾವು ಬಂದು ಮೂಗು ತೋರ್ಸೋದಕ್ಕಿನ್ನೂ ಒಂದ್ಸಲಿ ನೀವು ನೀವೇ ಕೂಕೊಂಡು ಮಾತಾಡ್ರಾಜ ನೋಡೋಣ. ಹಂಗೂ ಆಗಲಿಲ್ಲ ಅಂದರೆ ನಮ್ಮ ಗೌಡರು ಬರ್ತಾರೆ ಹೆಂಗ? ಈಗ ನೀವು ನೀವೇ ಮಾತಾಡ್ಕೊಳ್ರಿ ನೋಡೋಣ ಏನಂತಾಳೆ ನಿನ್ನ ಮಗಳು.
ಹೂ ಕಣಲ್ಲ ನರಸಿಂಹ, ಒಂದ್ಸಲಿನ ನೀನು ನಿನ್ನ ಹೆಂಡ್ತಿನ ಕುಂಡ್ರಿಸ್ಕೊಂಡು ಮಾತಾಡ್ರಲ್ಲ, ಆಮೇಲೆ ಬೇಕಾದ್ರೆ ನಾನು ಮಾತಾಡ್ತೀನಿ. ಹಾಂ, ಒಂದ್ಸಲಿ ಕೂಕೊಂಡು ಮಾತಾಡ್ರೋ, ಯಾಕೆ ಅತ್ತ ಅಂತಾನ.
ಲೇ ಸೀನಪ್ಪ, ಒಂದ್ಸಲಿ ಅಲ್ಲ ಕಣಲ್ಲ, ಹತ್ತು ಹದಿನೈದು ಸಲ ಕೂಕೊಂಡು ಮಾತಾಡಿದೀವಿ. ಹ್ಞೂ ಹ್ಞೂ ಆ ಅಮ್ಮಣ್ಣಿ ಜಪ್ಪಯ್ಯ ಅಂತಿಲ್ಲ. ನಾನು ಅಲ್ಲಿಗೆ ಹೋಗಲ್ಲ, ಬಿಲ್ಕುಲ್ ನಾನು ಹೋಗಲ್ಲ ಹೋಗಲ್ಲ ಹೋಗಲ್ಲ, ಇದೇ ಮಾತು ಬರ್ದೆ ಅಮ್ಮಣ್ಣಿ ತಾಯಿ. ಹ್ಞೂ ನನಗೆ ಅವ್ರ ಮನೆ ಅಂದ್ರೆ ಇಷ್ಟ ಆಗ್ತಿಲ್ಲ, ಅಲ್ಲಿ ಓದೋದು ನನಗೆ ಸರಿ ಆಗ್ತಿಲ್ಲ. ನನ್ನ ಅತ್ತೆ ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ, ಗಂಡ ನನ್ನ ಕಡೆಗೆ ಮಾತಾಡಲ್ಲ, ಬರೇ ಇವೆ ಮಾತೆ ಕಂಡು ಗೌಡ್ರಿ. ಹ್ಞೂ ಅದಕ್ಕೆ ನಾನು ಹೇಳಿ ಹೇಳಿ ಸಾಕಾಗಿ ಯೋಟು ಅಂತ ಹೇಳೋಣ. ಹ್ಞೂ ಹಂಗೂ ತೀರಾ ಬಲವಂತ ಮಾಡಿ ಹೇಳಕ್ಕೆ ಹೋದ್ರೆ ಸರಿ ಬಿಡಾತು, ಈಗ ನಿಮ್ಮ ಮನೆಗಿರೋದಕ್ಕೆ ತಾನೇ ನೀನು ಹಿಂಗೆ ಅಂತಿರೋದು, ನಾನು ಜೀವ ಕಳ್ಕೊಂತೀನಿ, ನಿಮ್ಮ ಕೈಲಿ ಆಗಲೇ ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತಾಳೆ. ಏನು ಮಾಡೋಣಪ್ಪ ಹಿಂಗಾದ್ರೆ? ಅಲ್ಲಿ ಹೇಳ್ರಿ, ಏನು ಮಾಡೋಣ ಹೇಳ್ರಿ. ನಾನು ನನಗಂತೂ ದಿಕ್ಕೇ ತೋಚ್ದಂಗೆ ಆಯ್ಬಿಟ್ಟು ಗೌಡ್ರು ನೋಡಿಕೆ ಬಂದಿದ್ದೀನಿ. ಗೌಡ್ರೆ, ಸೀನಪ್ಪ, ನೀವೇ ಏನನ್ನ ದಾರಿ ತೋರಿದ್ರಪ್ಪ ನನಗೆ.
ನೋಡು ನೋಡು ನರಸಿಂಹಣ್ಣ, ಹಿಂಗೆ ಅಂತೀನಿ ಅಂತಲ್ಲ ನಾನು. ಈಗ ನಾವು ನೀವು ಕುಕ್ಕಲ್ಲಿ ಮಾತಾಡಿದರೆ ಸಮಸ್ಯೆ ಏನು ಅಂತ ಬಗೆಹರ್ಸೋಕ್ಕಾಗಲ್ಲ. ನಿನ್ನ ಮಗಳು ಬರ್ಬೇಕು, ನಿನ್ನ ಅಳಿಯ ಬರ್ಬೇಕು, ಇಲ್ಲಾಂದ್ರೆ ನಾವೇ ಅಲ್ಲಿಗೆ ಹೋಗ್ಬೇಕು. ನಮ್ಮ ಪಾಡಿಗೆ ನಾವು ಬೈಗಾಗತಕ್ಕ ಕೂಕಂಡು ಮಾತಾಡಿದ್ರು ನಮ್ಮ ಬಾಯಿ ಒಣಗ್ತೈತೆ ಹೊರತು ಇದಕ್ಕೆ ಪರಿಹಾರ ಸಿಗಲ್ಲ. ಅದರಿಂದ ನಾನು ಹೇಳೋದು ಏನಂದರೆ, ಹೋಗಿಬಿಟ್ಟು ನಿನ್ನ ಮಗಳಂಗೆ ಕರ್ಕೊಂಬ ಇಲ್ಲಿ, ಹಿಂಗಾದ್ರೆ ಹಿಂಗೆ ಗೌಡ್ರು ಮಂತಕ್ಕೆ ಮಾತಾಡೋಣ ಬಾರಮ್ಮ ಅಂತ ಕರ್ಕೊಂಬ. ನೀನು ಅಳಿಯೋಕೆ ಫೋನ್ ಮಾಡ್ಕೊಂಡು ಕೊಡು, ಅರ್ಥ ಆತಾ? ಗೌಡ್ರಿಗೆ ನೀನು ಅಳಿಗೆ ಫೋನ್ ಮಾಡ್ಕೊಂಡು ಕೊಡು, ನಿಮ್ಮ ಅಮ್ಮಣ್ಣಿನೂ ಇಲ್ಲಿ ಕರ್ಕೊಂಬ, ಮಾತಾಡೋಣ. ಅದನ್ನ ಬಿಟ್ಟು ನಾವು ಸುಮ್ಮನೆ ನಿನ್ನ ಪಾಡಿಗೆ ನೀನು ಮಾತಾಡೋದು, ನನ್ನ ಪಾಡಿಗೆ ನಾನು ಮಾತಾಡೋದು ಆದರೆ ನಡೆಯಲ್ಲ ಬದುಕಿದು. ಹಾಂ, ಗಂಡ ಹೆಂಡ್ತಿ ಸಂಬಂಧ ಎಂಥ ಒಳ್ಳೆಯ ಸಂಬಂಧ. ಗಂಡ ಎಂಥ ಕುಡುಕನಾದರೂ ಸರಿ, ಕಳ್ಳನಾದರೂ ಸರಿ, ಗಂಡನೇ ನನ್ನ ದೇವರು ಅಂತ ಪೂಜೆ ಮಾಡೋ ಅಂತ ಹೆಂಗಸ್ರು ಇದ್ದಾರೆ ಈ ಕಾಲದಾಗ. ಹಾಂ, ಹೆಂಡ್ತಿನೇ ನನ್ನ ದೇವರು ಅಂಬಲ್ಲ ಯಾರೂ, ಗಂಡನೇ ನನ್ನ ದೇವರು ಅಂಬೋದು. ಹೆಂಡ್ತಿನೇ ನನ್ನ ಸರ್ವಸ್ವ, ಅವಳ ಜೊತೆ ಬಿಟ್ಟು ಬೇರೆ ಜೊತೆಗೆ ನನ್ನ ಸಂಬಂಧ ಈಕೆಮಲ್ಲ ಎಂಬ ಗಂಡುಗಳು ಇದ್ದಾರೆ ಈ ಕಾಲದಾಗ. ಇಂಥ ಟೈಮ್ನಾಗೆ ನಿನ್ನ ಮಗಳು ಮನೆ ಬಿಟ್ಟು ಬಂದೇವಳೆ ಅಂತ ಅಂದರೆ ಎಲ್ಲಿ ಒಡಕು ಮೂಡುದು, ಎಲ್ಲಿ ಬಿರುಕು ಮೂಡುದು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕು. ಏ ಏನ ಗೌಡ್ರಿ ಹಿಂಗಂಬ್ನಿ ಅಂತಲ್ಲ ಗೌಡ್ರಿ. ಹಾಂ, ತವರು ಮನೆಗೆ ಬಂದು ಕುಕ್ಕಂಬೋದು ಶ್ರೇಯಸ್ಸಲ್ಲ, ತವರು ಮನೆಗೂ ಶ್ರೇಯಸ್ಸಲ್ಲ, ಆಯಮ್ಗೂ ಶ್ರೇಯಸ್ಸಲ್ಲ. ಗೌಡ್ರಿ, ನನ್ನ ಮಾತು ನಿಜನಾ? ಎಲ್ಲ ಒಂದು ಮಾತು ಬೈಯಂಗಿದ್ರೆ ಬೈದು ಬಿಡ್ರಿ. ಏನು ಕುಡಕ್ ನನ್ನ ಮಾರೆ ಸುಮ್ಮನೆ ಕುಗುರ್ಸ್ಕೊಳ್ಳಲ್ಲ ಅಂತ. ಹಾಂ.
ಲೇ ಲೇ ಸೀನಾ, ನೀನು ಸರಿಯಾಗಿ ಮಾತಾಡಿದ್ದೆ ಬಿಡು. ಈಗ ನರಸಿಂಹ, ಒಂದು ಕೆಲಸ ಮಾಡು, ಮಂತಕ್ಕೆ ಹೋಗಿಬಿಟ್ಟು ನಿನ್ನ ಮಗಳನ್ನ ಕರ್ಕೊಂಬಚ್ಚೆ ಸುಮ್ಮನೆ ಇಲ್ಲಿಗೇನ. ಹಾಂ, ಕರ್ಕೊಂಬೋಗು, ಅದೇನು ಮಾತಾಡೋಣ. ತಿರ್ಗಿ ಅದೇ ಅವ್ನು ಸೀನಪ್ಪ ಹೇಳ್ದಂಗೆ ಅವನು ಅಲ್ಲಿ ಇವನು ಇಲ್ಲಿ ಅಂತಂದರೆ ಹೆಂಗಲ್ಲ ಮಾತಾಡೋಕ್ಕಾಕೈತೆ? ಹೋಗಿ ನಿನ್ನ ಮಗಳನ್ನ ಕರ್ಕೊಂಬ. ಹಾಂ, ಇಲ್ಲೇ ಕುತ್ಕೊಂಡು ಮಾತಾಡೋಣ, ಅದೇನು ನೋಡೋಣ.
ಆತು ಗೌಡ್ರಿ, ಈಗಲೇ ಹೋಗಿ ನನ್ನ ಮಗಳನ್ನ ಕರ್ಕೊಂಬರ್ತೀನಿ. ಇಲ್ಲೇ ಕುಕ್ಕಳ್ರಿ, ಆಮೇಲೆ ಎಲ್ಗೂ ಹೋಗ್ಬೇಡ್ರಿ, ನಾನು ಕರ್ಕೊಂಬರ್ತೀನಿ. ಲೇ ನರಸಿಂಹಣ್ಣ, ರಪ್ಪನ್ ಬರ ಎಲೆ ಒತ್ತಾಕೈತಿ. ಹಾಂ, ಹಂಗೋಗಿ ಹಿಂಗೆ ಬರ್ಬೇಕು. ಎಲ್ಲ ಕರ್ಕೊಂಬರ್ತೀನಿ ತಡಿಯಲ್ಲ ಬೋರಜ್ಜ, ರಪ್ಪನ್ ಕರ್ಕೊಂಬರ್ತೀನಿ. ನೀನು ಓಟ್ ದೂರ ಐತೆ ನಮ್ಮ ಮನೆ. ಹ್ಞೂ ಹ್ಞೂ ರಪ್ಪನೋಗು. ಅಲ್ಲ ಕಣ್ಗೌಡ್ರೆ, ಅವ್ನು ನರಸಿಂಹ ಮಗಳನ್ನ ಕರ್ಕೊಂಬೋಟದ್ಗೆ ಯಾತನ ಒಂದು ತುಂಬಾನೇ ಅರೆ ಹೊಟ್ಟೆ ಸುರಿತಾ ಇದ್ ಗೌಡ್ರೆ. ಹ್ಞೂ ಎದ್ದಾಗಿಂದ ಯಾತು ಉಂಡಿಲ್ಲ. ಸುಮಿತ್ರಕಯ್ಯ, ಅಡುಗೆ ಏನ್ ಮಾಡಿಜ್ಜ? ಏ ಹೋಗಿ ಯಾತನ ಇದ್ರು ತಾಂಬ ಹೋಗಿ. ಅಯ್ಯೋ ಶಿವನೇ, ತೊಳ್ಕೊಂಬೋಗ ಮಾರಾಯ, ತೊಳ್ಕೊಂಬೋಗ ಹೋಗಿ. ಓ ಚಿತ್ರಾನ್ನ ಮಾಡಿದೀನಿ, ತಿಂಬಿ ತೊಳ್ಕೊಂಬೋಗ ಹೋಗಿ.
ಏ ಏ ಏ ಬೋರಾಜ, ಏ ನೀನೇನ ಮಾನ ಮರ್ಯಾದೆ ಐತೇನಜ್ಜ? ಗೌಡ್ರು ಶುಗರು ಬಿ ಪಿ ಮಾತ್ರೆ ನುಂಗ್ತಾರೆ, ಅವರೇ ಸುಮ್ಮನೆ ಕುಂತವ್ರು ಉಮ್ಮದಂಗೆ ನಿನಗೆ ಅಲ್ಲೇ ಹೊಟ್ಟೆ ಹಸ್ದ್ಬಿಟ್ಟು. ಹಾಂ, ನಿಂದೇನು ಒಡ್ಲೋ ಗುಡ್ಲೋ ಏನು ಯಾವಾಗ ಕೂಳು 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 ಅಂತ ಸಾಯ್ತಿಯಲ್ಲ ಜಾವ್, ತಡ್ಕಳ ಜಾವ್ ಅಂದ್ರೆ ಔಟು. ಪಾಪ ಅವನು ನರಸಿಂಹಣ್ಣ ನೋಡಿದರೆ ನನಗೆ ಕಣ್ಣಂಗೆ ನೀರು ಬರ್ತವೆ. ಮಗಳು ಬಂದು ತವ್ರ ಮನೆಗೆ ಕುಂತವಳೆ, ಏನಾನ ಮಾಡಿ ಗಂಡನ ಮನೆಗೆ ಕಳಿಸ್ರಿ ಅಂತ ಇಲ್ಲಿ ಗೌಡ್ರು ಮಂತಕನ ಹುಡುಕೆ ಬಂದೇವ್ರೆ. ನೀನು ನೋಡಿ ಇಲ್ಲಿ ಅವ್ರು ಬರೋ ಓಟದ್ಗೆ ಯಾತಾನೆ ಈಗೇನು ಕೊಡು, ನಾನು ನುಂಗಿ ಬಿಡ್ತೀನಿ ಅಂತ ಹೇಳ್ಸ. ಕುಕ್ಕರ್ಸ್ಕೊಳಜ ಸುಮ್ಮನೆ ಅವ್ರು ಬರಲಿ, ಅವ್ರದ್ದೇನು ಮಾತುಕತೆ ಕ ಮಾಡಿ ಕಳಿಸಿ ಆಮೇಲೆ ಬೇಕಾದ್ರೆ ಎಲ್ಲರೂ ಕುತ್ಕೊಂಡು ಉಂಬಾನ. ಹೇಳು ಸರಿನಾ ಗೌಡ್ರೆ? ಲೇ ಉಕ್ಕಂಡ್ಲೇ ಬೋರಾಜ, ಹಂಗೆ ಮಾಡೋಣ ಸುಮ್ಕಿರ್ಲ. ಈಗ ನಾವಿಲ್ಲಿ ಉಂಬ ಕುಕ್ಕಂಬೋದು, ತಿರ್ಗಾ ಅವ್ರು ಬರೋದು ಕಾಯ್ಕೊಂಡು ನಿಂತ್ಕೊಂಬೋದು ಸರಿಯಾಗಲ್ಲ. ಅವ್ರು ಒಂದೇ ಸರಿ ಒಂದು ಅರ್ಧ ಗಂಟೆ ಅವ್ರನ್ನ ಕಳಿಸಿಬಿಟ್ಟು ಎಲ್ಲ ಉಂಬನ್ ಸುಮ್ಮನೆ. ಅವ್ನು ಟ್ಯಾಕ್ರಿಗೆ ಹೇಳಿದ್ದೆ ಹೊಲಗೆ ಏಕೆ, ಅವ್ನು ಬೇರೆ ಬರ್ತಾ ಇದ್ದಾನೆ, ನಾನು ಮಾತ್ರ ಅಪ್ಪ ಮುಗಿಸ್ ಹೋಗ್ಬೇಕು. ಏನೋ ಬೋರಾಜ, ಅವ್ನು ಟ್ಯಾಕ್ರಂಗೆ ಹೇಳಿದ್ದೆ ಕಳ್ಳ, ಹೊಲ್ದ ಕಡೆಗೆ ಹೋಗ್ಬಚ್ಚೆ. ಏ ಇವಾಗ ಏನು ಹೋಗ್ತೀಯ ಬಿಡು, ಒಂದು ಅರ್ಧ ಮುಕ್ಕಾಲು ಗಂಟೆ ರಪ್ಪನ ಹೋಗಿ ಬಿಡೋಣ.
ಎಲ್ಲ ನೀವು ಮಾತಿ ಕುಕ್ಕಂಡ್ರೆ ರಪ್ಪನ ಮಾತು ಮುಗ್ಸಲ್ಲ ಹೇಳ್ರಿ ಗೌಡ್ರೆ. ಇವನ್ ಸೀನಪ್ಪನು ನೀನು ಕುಕ್ಕಂಡ್ಬಿಟ್ರೆ ಸುಮ್ಮನೆ ಮಾತಾಡ್ತಾ ಇರ್ತೀರ. ಹಾಂ, ಅದೇನು ನಾಲ್ಕು ಮಾತು ಹೇಳಿ ಕಳ್ಸೋಣ ಅಂಬಂಗಿಲ್ಲ ನೀವು. ಕತೆ ಪುರಾಣ ಎಲ್ಲ ಹೊಡ್ಕೊಂಡು ಕುಕ್ಕಂಬ್ತೀರ.
ಏ ಏ ಬೋರಾಜ, ನೀನು ವಯಸ್ಸಿನಾಗ ದೊಡ್ಡನು ಅಂತ ನೋಡ್ದಂಗೆ ಯಾತನ ತಗೊಂಡು ಬಡ್ದು ಬಿಡ್ತೀನಿ ಅಷ್ಟೇನ. ಪಂಚಾಯತಿ ಬಗ್ಗೆ ಏನಿಲ್ಲ ಮಾತಾಡೋದು ನೀನು? ಹಾಂ, ಮಾನ ಮರ್ಯಾದೆ ಐತಿ ನಿನಗೆ? ಇದು ಒಬ್ರು ಜೀವನ ಅಳಿವು ಉಳಿವುನು ಪ್ರಶ್ನೆ ಕಾಣಲ್ಲ, ಸುಮ್ಮನೆ ಹೆಂಗೆ ಬೇಕು ಹಂಗೆ ಮಾತಾಡೋಕ್ಕಾಗಲ್ಲ. ಹಾಂ ಹಾಂ, ಗೌಡ್ರು ಮಾತು ಗೌಡ್ರು ಮನೆತನ ಅಂದ್ರೆ ಅದಕ್ಕೊಂದು ಬೆಲೆ ತೂಕ ಐತ್ ಕಣಲಿ. ನೀ ನೀನೇ ಹಿಂಗೆ ಮಾತಾಡಿರಿ ಹೆಂಗಲ್ಲ?
ದಿನ ಗೌಡ್ರ ಜೊತೆ ಓಡಾಡ ನೀನೇ ಹಿಂಗೆ ತಾತ್ಸಾರವ ಮಾತಾಡಿರೆ ಊರಗಳು ಜನ ಬಿಡ್ತಾರೆ. ಇನ್ನೊಂದು ದಿನ ನೀನೇನ ಗೌಡಾಳಿಕೆ ಬಗ್ಗೆ, ಗೌಡ್ರ ಬಗ್ಗೆ, ಗೌಡ್ರ ಮಾತ್ರ ಬಗ್ಗೆ ಏನಾನ ಹಗುರವಾಗಿ ಮಾತಾಡಿದೆ ಅಂದರೆ ಗೋಮಳೆ ಮ್ಯಾಗ ಕಾಲಿಗೆ ಜಾರದ್ರೊಳ್ದು ಬಿಡ್ತೀನಿ, ಹುಷಾರು.
ಲೇ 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 ಸೀನಾ, ಏ ಬೋರಜ್ಜ, ಸುಮ್ಮ ಬಿಡ್ರಲ್ಲ ಅತ್ತ. ಏನು ಹಿಂಗೆ ಮಾತು ಮಾತಾಡ್ತಾ ಮಾತು ಮಾತಾಡ್ತಾ ನೀವು ಜಗಳ ಮಾಡ್ತಿರ್ಕಳ ನೀವು? ಒಳ್ಳೆ ನಿಮ್ಮ ಒಳ್ಳೆ ಗಾಳಿ ಗಂಟ್ಲು ನನ್ನ ಮಕ್ಕಳು ಕಳೆ ನೀವಿಬ್ರು ಸುಮ್ಮ ನಿಂತ್ಕೊಳ್ಳಲ್ಲ. ಏ ಬೋರಾಜ, ನೀನು ಉಸಿರು ಬಿಡ್ಬೇಕಲ್ಲ, ಸುಮ್ಮನೆ ನಿಂತ್ಕೊಳ್ಳ ದೂರನಲ್ಲಿ.
ಗೌಡ್ರೆ ಚೆನ್ನಾಗಿದ್ದೀರಾ? ಸಿರಣಯ್ಯ ಚೆನ್ನಾಗಿದ್ದೀಯಾ?
ನಾವೇನು ಚೆನ್ನಾಗಿದ್ದೀವಿ ಕಣಮ್ಮ, ನಾನು ಚೆನ್ನಾಗಿದ್ದೀನಿ, ಸೀನಪ್ಪನೂ ಚೆನ್ನಾಗಿದ್ದಾನೆ. ನಿಮ್ಮ ಅಪ್ಪನ ಕತೆನೇ ಒಂಥರ ನನಗೆ ನೋಡಿರೆ ಕಣ್ಣಂಗೆ ನೀರು ಬಂದಂಗೆ ಆಕ್ಕವೆ. ಹ್ಞೂ, ಏನಮ್ಮ ನಿಮ್ಮ ಸಮಸ್ಯೆ? ಯಾಕಮ್ಮ ಹಿಂಗೆ ಮಾಡ್ಕೊಂಡೆ? ಹಾಂ, ಈಗ ನಿಮ್ಮ ಅಪ್ಪ ನೋಡಿ ಎದ್ದಾಗಿಂದು ಬಂದು ನಮ್ಮ ಅಂತ ಕಾಯ್ಕೊಂಡು ಕುತ್ಕೊಂಡು ಗೋಳೋ ಅಂತ ಅಳ್ತಾ ಇದ್ದಾನೆ. ಏನು ಸಮಸ್ಯೆ ನಿಂದು? ಯಾಕಿದೆ ನಿಮ್ಮ ಅಪ್ಪಯ್ಯರ ಮನೆಗೆ ಬಂದಿದ್ಯಲ್ಲ? ಹಾಂ, ಹೇಳಮ್ಮ, ನಿನ್ನ ಸಮಸ್ಯೆ ಹೇಳ್ಕೊಳಮ್ಮ.
ಇಲ್ಲ ಗೌಡ್ರೆ, ನಾನು ಮಾತ್ರ ನನ್ನ ಗಂಡನ ಮನೆಗೆ ಹೋಗಲ್ಲ. ಹ್ಞೂ ದಿನ ಅವ್ರ ತ ಕಾದಾಡ್ಕೊಂಡು ಜಗಳಾಡ್ಕೊಂಡು ಇರಕ್ಕೆ ನನ್ನ ಕೈಲಾಗಲ್ಲ. ನಾನು ರೋಸ್ ಹೋಗ್ಬಿಟ್ಟಿದ್ದೀನಿ, ಹೇಳ್ತಾ ಇದ್ದೀನಿ, ನಾನು ಮಾತ್ರ ನನ್ನ ಗಂಡನ ಮನೆಗೆ ಹೋಗಲ್ಲ. ಏನಮ್ಮ? ಏ ಮಮತಾ, ಹಾಂ ನಿನ್ನ ಹೆಸರು ಮಮತಾನೇ ಅಲ್ವೇ? ಅಲ್ಕಣಮ್ಮ, ಈ ಸಣ್ಣ ಹುಡುಗರು ನಾನು ಸ್ಕೂಲ್ಗೆ ಹೋಗಲ್ಲ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ದಂಗೆ ನೀನು ಗಂಡನ ಮನ್ಗೆ ಹೋಗಲ್ಲ ಗಂಡನ ಮನ್ಗೆ ಹೋಗಲ್ಲ ಅಂತೀಯಲ್ಲಮ್ಮ, ಯಾಕಮ್ಮ? ಯೋಸ್ ದಿನ ಅಂತ ಇಲ್ಲೇ ತವ್ರ ಮನೆಗೆ ಇರ್ತಮ್ಮ ನೀನು? ಹಾಂ, ಅದೇಂಗ ಹೇಳ್ತಿರಲ್ಲ, ಗಂಜಿ ಕುಡಿದ್ರು ಗಂಡನ ಮನೆ ಲೇಸು ಕಣಮ್ಮ. ನಿನಗೆ ಇವಾಗ ಇವಾಗ ನಿಮ್ಮಪ್ಪ ನಿಮ್ಮಮ್ಮ ಯಾಕೆ ದಿಮ್ಗ ಇದ್ದಾರೆ, ಏನೋ ಈಟ ಒಟ್ಟು ದುಡ್ದು ಹಾಕ್ತಾರೆ, ನೀನು ದಿಮ್ಗಿಜ್ಜ, ರಕ್ತ ಬಿಸಿ ಐತೆ, ಹಿಂಗೆ ಮಾತಾಡಿಸ. ಒಂಚೂರು ಹೆಚ್ಚು ಕಮ್ಮಿ ಆಗಿಬಿಟ್ಟು ನಿಮ್ಮ ಅಪ್ಪಯ್ಯನ ನಿಮ್ಮ ಅಮ್ಮಯ್ಯನ ಯಾರನ್ನ ಹೋಗಿಬಿಟ್ರೆ ಆಮೇಲೆ ನಿನಗೆ ಕಾಣಿಸ್ತೈತಿ. ಹಾಂ, ಏನು ಹೇಳು, ನಿಜವಾದ ಜೀವನ ಅವಾಗ ಗೊತ್ತಾಗ್ತೈತಿ. ಸುಮ್ಮನೆ ಖುಷಿ ಖುಷಿಯಾಗಿದಾಗ ಏನೋ ಮಾತಾಡೋದಲ್ಲ ಕಣಮ್ಮ, ಯೋಚನೆ ಮಾಡು. ಅದು ಸರಿ, ಯಾಕೆ ನೀನು ನನ್ನ ಗಂಡ ನಿನ್ನ ಗಂಡನ ಮನೆಗೆ ಯಾಕೆ ಹೋಗ್ತಿಲ್ಲ ನೀನು? ಸಿರಣೆ ಗೌಡ್ರೆ, ಒಂದು ಮಾತು ಹೇಳ್ತೀನಿ. ಅಲ್ಲಿ ನನ್ನ ಗಂಡನ ಮನೆಗೆ ನನ್ನ ಗಂಡಂದೇನಂತ ಸಮಸ್ಯೆ ಇಲ್ಲ. ಈ ನಮ್ಮ ಅತ್ತೆ ಇದ್ದಾಳಲ್ಲ, ಆಗ ಆಯಾ ಮುಂದೆ ನನಗೆ ಬಂದಿರೋದು. ಹ್ಞೂ ಆಯಮ್ಗೆ ನಾನು ಒಂದು ಹೊಸ ಬಟ್ಟೆ ಇಕ್ಕೆಮಂಗಿಲ್ಲ, ಒಂದೊಳ್ಳೆ ತ ಚಂದಾಗಿ ತಲೆ ಬಾಸ್ಕೊಂಡು ಓಡಾಡಂಗಿಲ್ಲ, ಮೊಬೈಲ್ ಹಿಡ್ಕೊಂಡು ಕುಕಮಂಗಿಲ್ಲ, ಹಾಂ ಏನಿಲ್ಲ. ಸುಮ್ಮನೆ ಅವ್ರು ಹೇಳಿದ ಬದುಕು ಮಾಡ್ಕೊಂಡಿದ್ರೆ ನಾನು ಬುದ್ಧಿವಂತಿ, ನಾನು ಒಳ್ಳೆಯವಳು. ಇಲ್ಲ ಅಂದರೆ ನಾನು ದೇವಿನಂತೋಳು, ನಾನು ಕೆಲಸ ಮಾಡಲ್ಲ, ಕಾರ್ಯ ಮಾಡಲ್ಲ, ಹಾಂ ಬರೀ ಸೋಕಿ ಮಾಡ್ತೀನಿ, ಮೊಬೈಲ್ ಹಿಡ್ಕೊಂತೀನಿ ಅಂತಾನೆ ಬಾಯಿಗೆ ಬಂದಂಗೆ ಒಣಿಕೊಂಡು ಓಡಾಡೋದು, ಬೈಕೊಂಡು ಓಡಾಡೋದು ಮಾಡ್ತೈತ ಅಮ್ಮ. ನಾನು ಹೇಳತಕ್ಕ ಹೇಳಿ ಒಂದಿನ ಸರಿಯಾಗಿ ಜಗಳ ಮಾಡ್ಬಿಟ್ಟೆ. ಹಾಂ, ಹಂಗಾರೆ ಈ ಪ್ರಪಂಚದ ಮೇಲೆ ಯಾರು ಮೊಬೈಲ್ ಹಿಡ್ಕೊಂಬಲ್ವೇ, ಒಳ್ಳೆ ಬಟ್ಟೆ ಯಾರು ಇಕ್ಕೊಂಬಲ್ವೇ, ಹಂಗೆ ಹಿಂಗೆ ಅಂತಾನೆ. ಅದಕ್ಕೆ ಆಯಮ್ಮ ಜಗಳ ಮಾಡ್ಯಾಳು. ಅವತ್ತಿಂದ ನನ್ನ ಗಂಡನನ್ನು ನನ್ನ ಸರಿಯಾಗಿ ಮಾತಾಡ್ಸುತ್ತಾನೆ ಇಲ್ಲ. ಈಗ ಇವೆಲ್ಲ ಇಕ್ಕೊಂಡು ನಾನು ಇಲ್ಲಿದ್ರು ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಬ್ಯಾಗ್ನಾಗ ಬಟ್ಟೆ ಇಕ್ಕೊಂಡು ನನ್ನ ನಮ್ಮ ಅಪ್ಪನ ಮನೆಗೆ ಬಂದೆ. ಹ್ಞೂ
ಅಲ್ ಕಣಮ್ಮ, ಗ ಅತ್ತೇನೋ ಒಂದು ಮಾತು ಹೇಳ್ತು ಅಂತ ಹೇಳ್ಬಿಟ್ಟು, ಗಂಡೇನೋ ಒಂದು ಮಾತಂದ ಅಂತ ಹೇಳ್ಬಿಟ್ಟು, ಹಾಂ ಏಕಾಏಕಿ ನಿನ್ನ ಬಟ್ಟೆ ಬ್ಯಾಗ್ನ ಕಿಕ್ಕೊಂಡು ನಿಮ್ಮ ಅಪ್ಪಯ್ಯನ ಮನೆಗೆ ಬಂದು ಕೂತ್ಕೊಂಡ್ರೆ ಹಾಕೈತೇನು ಹೇಳು? ಹಾಂ, ಸಹಿಸ್ಕೋಬೇಕು ಕಣಮ್ಮ. ಅನುಭವದಲ್ಲಿ ಒಂದೆರಡು ಮಾತಾಡ್ತಾರೆ, ಒಂದೆರಡು ಮಾತು ಬೈದೇ ಬೈತಾರೆ. ಹ್ಞೂ ಗಂಡನ ಮನೆಗೆ ತಪ್ಪು ಅವ್ರದ್ದೇ ಇರ್ಬೋದು, ಸಹಿಸ್ಕೋಬೇಕು. ಸಹಿಸ್ಕೊಂಡಾಗ್ಲೇನ ಶಣ ತಾಡಿದ್ರೆ ಗುಣ ಕೊಡ್ತಂತೆ. ಆಗ ಹಂಗೆ ಆ ನೀನು ಹಿಂಗೆ ಸಟಕ್ ಪುಟಕ್ ಅಂತ ಮುಂಚ್ಕೊಂಡು ನಿಮ್ಮ ತವ್ರ ಮನೆಗೆ ಬಂದ್ರೆ ಹಾಕೈತೇನು ಹೇಳು? ಬೇಡ ಬೇಡ ಕಣಮ್ಮ, ತಪ್ಪು ಮಾಡ್ತಿದ್ಯಾ ನೀನು. ಒಂದು ಕೆಲಸ ಮಾಡು, ನಾಳೆಕೇನ ನೀನು ನಿನ್ನ ಗಂಡನ ಮನೆಗೆ ಹೋಗು. ಹೆಂಗ ನೀನು ಸೋಕಿ ಮಾಡ್ತೀಯೋ, ಮೊಬೈಲ್ ಹಿಡ್ಕೊಂಚೋ, ಹಾಂ ಸ್ಟೈಲ್ ಮಾಡ್ಕೊಂಡು ಓಡಾಡ್ಚೋ, ಅವೆಲ್ಲ ಗೊತ್ತಿಲ್ಲ ನಮಗೆ. ಹೆಂಗುಸ್ರು ಹೆಂಗುಸ್ರು ನಮ್ಗೆ ಹೆಂಗೆ ಗೊತ್ತಾಕೈತಿ? ಅವೆಲ್ಲ ನಿಮಗೆ ಬಿಟ್ಟಿದ್ದು. ಒಂದ್ರ ಒಟ್ಟು ತಗ್ಗಿ ಬಗ್ಗಿ ನಡಿಬೇಕಣಮ್ಮ ನೀನು. ಹಾಂ, ತಗ್ಗಿ ಬಗ್ಗಿ ನಡಿಬೇಕು.
ನಾನು ಏಟ್ ಹೇಳಿದ್ದೀನಿ ಗೌಡ್ರೆ, ನಾನು ಏಟ್ ಹೇಳಿದ್ದೀನಿ. ಇವು ಅಮ್ಮಣ್ಣಿದು ಸಿಟ್ಟು ಮೂಗಿನ ಮೇಲೆ ಐತಿ. ಹ್ಞೂ, ಇಲ್ಲಿ ನಮ್ಮನೆಗಿದ್ದಾಗ ನನ್ನ ಮೇಲೆ ಜಗಳಕ್ಕೆ ಬರೋಳು, ಅವ್ರ ಅಮ್ಮನ ಮೇಲೆ ಜಗಳಕ್ಕೆ ಹೋಗೋಳು. ಬೇಡ ಕಣಮ್ಮ, ನಿನ್ನ ಗಂಡನ ಮನೆ ನಮ್ಮನೆ ಥರ ಅಲ್ಲ. ಅಲ್ಲಿ ನಿಮ್ಮ ಅತ್ತಿರ್ತಾರೆ, ನಿಮ್ಮ ಮಾಮಿರ್ತಾರೆ, ನಿನ್ನ ಗಂಡಿರ್ತಾರೆ. ಹಾಂ, ನಾನಂದ್ರೆ ನೀನು ಎತ್ತಪ್ಪ ಅಮ್ಮ, ನಾವೇನಂದ್ರೂ ಸಹಿಸ್ಕೊಂತೀವಿ. ಅವ್ರ ಹಂಗಲ್ ಕಣಮ್ಮ, ಬೇಡ ಕಣಮ್ಮ, ಈ ಸಿಟ್ಟು ಒಳ್ಳೇದಲ್ಲ, ಸಿಟ್ಟು ಒಳ್ಳೇದಲ್ಲ ಅಂತ ಏಟ್ ಹೇಳಿದ್ರು ಇವು ಅಮ್ಮಣ್ಣಿ ಕೇಳಲೇ ಇಲ್ಲ. ಈಗಲೂ ಆ ಸಿಟ್ಟನ್ನೇ ಮುಂದುವರ್ಸ್ಕೊಂಡು ಹೋಗಿ ಹೋಗಿನು ಈಗ ಈ ಗತಿಗೆ ಬಂದು ಕುಂತೇವಳೆ. ಈ ಅಮ್ಮಣ್ಣಿದ ಅರ್ಧ ತಪ್ಪೈತೆ ಹೇಳ್ರಿ ಗೌಡ್ರೆ. ಯಪ್ಪ ಸುಮ್ಮ ಕುಕ್ಕಳಪ್ಪ, ನೀನು ಎಲ್ಲದಕ್ಕೂ ಬಂದ್ಬಿಡ್ತಿ ಅಲ್ಲಿ, ನನ್ನ ತಪ್ಪೈತೆ ನನ್ನ ತಪ್ಪೈತೆ ಅಂತಾನೆ. ಮಗಳ ಕಡೆಗೆ ಮಾತಾಡೋದು ಬಿಟ್ಟು ನೆಂಟ್ರ ಕಡೆಗೆ ಮಾತಾಡ್ಚಲ್ಲ, ನ್ಯಾಯವಾಗಿ ಮಾತಾಡೋದ್ರೆ ಒಟ್ಟು ನೀನು. ಇಲ್ಲ ಗೌಡ್ರೆ, ನಂದೇನು ತಪ್ಪಿಲ್ಲ. ಹಂಗಾರೆ ಈ ಕಾಲ್ದಾಗೆ ಚಂದಕ್ಕಿರೋ ಬಟ್ಟೆ ಇಕ್ಕೊಂಡು ಮೊಬೈಲ್ ನೋಡೋದು ದೊಡ್ಡ ತಪ್ಪೆ ಹಂಗಾರೆ?
ಏ ಏ ಮಮತಾ, ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕ. ಆಹಾ, ಹೆಂಗುಸ್ರಿಗೆ ಸಿಟ್ಟು ಅಂದ್ರೆ ಒಟ್ಟು ಕಮ್ಮಿ ಇರಬೇಕು, ತಾಳ್ಮೆ ಇರಬೇಕು. ಹಾಂ, ನಿನಗಿನ್ನೂ ಮಕ್ಕಳಿಲ್ಲ, ಮರಿ ಇಲ್ಲ, ಬಂದ್ಬಿಟ್ಟಿಲ್ಲಿ ನಿಮ್ಮ ಅಪ್ಪಯ್ಯನ ಮನೆ ಕುಕಂಡ್ರೆ ಜೀವನ ನಡೀತೈತೇನಮ್ಮ. ಒಂದು ಕೆಲಸ ಮಾಡು, ನಾನೇ ನಿನ್ನ ಗಂಡುತ್ತಾಗ ಮಾತಾಡ್ತೀನಿ, ಬಂದು ಆಯಪ್ಪನೇ ಕರ್ಕೊಂಡು ಹೋಗ್ತಾನೆ ನಿನ್ನ, ಅರ್ಥ ಆಯ್ತೆ? ಹಿಂಗೆ ಸಿಟ್ಟು ಮಾಡ್ಕೊಂಡು ಬರೋದು ಒಳ್ಳೇದಲ್ಲ ಕಣಮ್ಮ. ಇನ್ನು ಜೀವನ ದೊಡ್ಡದೈತೆ, ಬರೀ ಇನ್ನು ಸಣ್ಣ ಪುಟ್ಟ ಸಿಟ್ಟು ಮಾಡ್ಕೊಂಡಾದ್ರೆ ಸಿಟ್ಟು ಮಾಡ್ಕೊಂಡ್ರೆ ಜೀವನ ನಡೆಸೋಕ್ಕಾಗ್ತೈತೇನಮ್ಮ? ಏ ಅಮ್ಮಯ್ಯ ಮಮತಾ, ಬೇಡ ಕಣಮ್ಮ. ಗೌಡ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳು, ನಿಮ್ಮಪ್ಪ ಹೆಂಗೆ ಹೇಳ್ತೈತೆ ಹಂಗೆ ಕೇಳು, ಸರಿನಾ?
ಹೂ ಕಣಮ್ಮ ಅಮ್ಮಣಿ ಮಮತಾ, ಹಂಗೆ ಮಾಡು. ಈಗ ಸೀನಪ್ಪ ಹೆಂಗೆ ಹೇಳಿದ್ನಲ್ಲ ಹಂಗೇನ. ಈಗ ಹಂಗೂ ನಿನಗೇನ ತೊಂದರೆ ಆದರೆ, ಮಾತಾಡೋಕ್ಕೊಂಥರನ ನಾಚಿಕೆ ಆದಂಗಾದರೆ ನಾನೇ ಮಾತಾಡ್ತೀನಿ, ಇಲ್ಲ ಸೀನಪ್ಪನೇ ಮಾತಾಡ್ತಾನೆ ನಿಮ್ಮ ಅಪ್ಪಂತ ಗಂಡಂತಾಗಿ. ಹೆಂಗ ಈಗ ಹೋಗು, ಹೋಗಿ ನಿನ್ನ ಗಂಡಂತ ನೀನೇ ಫೋನ್ನಾಗ ಮಾತಾಡು ಒಂದ್ಸಲಿ. ಏನದು ತಪ್ಪೇನಾಯ್ತಮ್ಮ? ಹಾಂ, ತಾಳಿ ಕಟ್ಟಿದ ಗಂಡಂತಾಗ ಮಾತಾಡೋದು ಏನು ತಪ್ಪೇನಿಲ್ಲ, ಮಾತಾಡು. ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು ಕಣಮ್ಮ. ನಾವು ನಮ್ಮೂರ್ಗೊಂದು ಹೆಸರು ತರಬೇಕು. ಅಯ್ಯೋ, ಆ ಊರಿಂದ ನಾವು ಹೆಣ್ಣು ಹೆಣ್ಣು ಮದುವೆ ಮಾಡ್ಕೊಂಬಂದ್ವಪ್ಪ ಆ ಅಂತ ಏನು ರಾಕ್ಷಸಿ ಅಂತಾಳು, ಆ ಹಿಂಗೆ ಹಿಂಗೆ ಅಂತಾನ ಆ ಊರ ನಿನ್ನ ಗಂಡನೂರರು ಬೈಕೊಂಬೋದು ತರವಲ್ಲ. ಅದಕ್ಕೆ ಹೋಗು, ನಿನ್ನ ಗಂಡನ ಮನೆಗೆ ಹೋಗಮ್ಮ, ಒಳ್ಳೆ ಸುಖವಾಗಿ ಬದುಕ್ತೀಯ. ಆಯಪ್ಪನು ನಿನ್ನ ಗಂಡರು ದೇವ್ರಂತ ಮನ್ಸ ಏನೋ ಕೆಟ್ಟಗಳಿಗೆ ನಿಂತ ಒಂದು ನಾಲ್ಕು ಮಾತಾಡ್ಸೈತೆ. ಹಾಂ, ನಿನಗೊಂದಿಟ್ಟು ಸಿಟ್ಟು ಜಾಸ್ತಿ ಅಲ್ವೇ, ಆ ಸಿಟ್ಟನ್ನೊಂದಿಟ್ಟು ಕಮ್ಮಿ ಮಾಡ್ಕ, ಎಲ್ಲ ಸರಿ ಆಕೈತಿ. ಹೋಗಮ್ಮ. ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಹಿಂಗೆ ಕಣ್ಣೀರನ್ನ ನನ್ನ ಕೈಲಿ ನೋಡೋಕ್ಕಾಗ್ತಿರ್ಲಿಲ್ಲ. ಈಗ ನನ್ನಿಂದ ಏನನ್ನ ತಪ್ಪು ಮಾತಾಡಿದರೆ ಕ್ಷಮಿಸ್ಬಿಡು. ಬೇಕಾದ್ರೆ ಏನನ್ನ ಹೇಳಂಗಿದ್ರೆ ಹೇಳಮ್ಮ ನೀನು.
ಹಂಗಲ್ಲ ಗೌಡ್ರೆ, ಅದೇನ ತಿರುಗ್ ನಾನು ಈಗ ಮುಂಚ್ಕೊಂಡು ಬರೋದು ಬಂದ್ಬಿಟ್ಟಿದ್ದೀನಿ. ಈಗ ಹೋದ್ರೆ ತಿರುಗ್ ನಾನೆಲ್ಲಿ ಸದರ ಆಗ್ತೀನೋ ಅಂತ ನನಗೆ ಅದೊಂದು. ಹ್ಞೂ
ಸದ್ರ ಪದ್ರ ಅನ್ಕೋಬಾರ್ದು ಕಣಮ್ಮ. ಹ್ಞೂ, ಈಗ ಒಂದು ಕೆಲಸ ಮಾಡು, ನಾಳೆಗೆ ಇಲ್ಲಾಂದ್ರೆ ಇವತ್ತು ಬೈನಾಗ ಮಂತಕ್ಕೆ ಬಾ ನಿಮ್ಮ ಅಪ್ಪನ ಜೊತೆಗೆ, ನಾನು ಫೋನ್ನಾಗ ಮಾತಾಡ್ತೀನಿ ನಿಮ್ಮ ಅಪ್ಪನ ತಾಗಿ, ಸರಿನಾ? ಬೇಜಾರು ಮಾಡ್ಕೋಬೇಡ, ಹೋಗ್ಬಾ, ಒಳ್ಳೇದಾಕೈತೆ, ಹೋಗಿ ಬರಮ್ಮ.
ಏ ಅಮ್ಮಣ್ಣಿ ಮಮತಾ, ತಲೆ ಕೆಡಿಸಬೇಡ, ಹೋಗು. ಗೌಡ್ರ ಇದಾರೆ ಎಲ್ಲ ನೋಡ್ಕೊಂಬ್ತಾರ, ಹೋಗಮ್ಮ. ನೀನು ಮೊದಲು ಗಂಡನ ಮನೆ ಸೇರ್ಕ, ತವ್ರ ಮನೆ ನಿನಗೆ ಶ್ರೇಯಸ್ಸಲ್ಲ. ತವ್ರ ಮನೆ ಯಾವಾಗ್ಲೂ ನೆಂಟ್ರ ಥರ ಬರ್ಬೇಕು, ಹೋಗ್ಬೇಕು ಅಷ್ಟೇ. ಇಲ್ಲೇ ಇದ್ದರೆ ಹೆಣ್ಮಕ್ಳಿಗೆ ಬೆಲೆ ಕಮ್ಮಿ. ಇದು ನನ್ನ ಕಡೆಯಿಂದ ಮಾತು. ಒಳ್ಳೇದಾಗಲಿ, ಹೋಗುವ. ಸರಿ ಗೌಡ್ರೆ, ಆತು, ಸರ್ಸಿನಣೆ ಆತು. ನೀವು ಹೇಳ್ದಂಗೆ ಏನನ್ನ ಕಷ್ಟ ಆಗಲಿ ಹೋಗ್ತೀನಿ ನಾನು. ನಡಿಯಪ್ಪ, ಮಂತಕ್ಕೆ ಹೋಗೋಣ. ನೋಡಿದೇನ್ರಿ ಆ ಅಮ್ಮಣಿದಂದ್ರ ಒಟ್ಟು ದುರಹಂಕಾರದ ಮಾತುಗಳು. ಹ್ಞೂ, ದೊಡ್ಡರ ಇದಾರೆ ಸಿಕ್ಕರ ಇದಾರೆ ಅಂತ ಮಾತಾಡಲ್ಲ, ಮೂಗಿ ಮೇಲೆ ಇರ್ತೈತೆ ಅಮ್ಮಣಿ ಸಿಟ್ಟು. ಈ ಅಮ್ಮಣಿದೇನೋ ತಪ್ಪಿರ್ಬೇಕು ಹೇಳ್ರಿ.
ಸುಮಿತ್ರಾ, ಹಂಗಲ್ ಕಣೆ, ತಡಿಯೇ ತಡಿಯೇ, ನಾವು ಏಕೈಕಿ ಮಾತಾಡೋದು ತಪ್ಪಾಕೈತಿ. ಹ್ಞೂ, ಈ ಒಮ್ಮಣಿದೇ ತಪ್ಪಿರ್ಬೋದು, ಇಲ್ಲ ಆ ಗಂಡಂದು ಅವ್ರ ಅತ್ತೆ ಮಾಮುಂದೇ ತಪ್ಪಿರ್ಬೋದು, ಯಾರು ಕಂಡೆವ್ರು ಹೇಳು ಅಲ್ವೇ? ತಡಿ, ಈಗ ಹೆಂಗ ಒಪ್ಕೊಂಡು ಹೋಗ್ಯವಳಲ್ಲ, ನಾನು ಹೋಗ್ತೀನಿ ಅಂತಾನ, ತಡಿ ನೋಡೋಣ.
ಹ್ಞೂ ಬರ್ರಿ, ತೊಳ್ಕ ಬರ್ರಿ. ಪಾಪ ಬೋರ ಜಾಗದಿಂದನೂ ಉಣ್ಬೇಕು ಉಣ್ಬೇಕು ಅಂತ ಇದ್ದಾನೆ. ಸೀನಪ್ಪ ನಡೀರಿ, ನೀವೆಲ್ಲರೂ ತೊಳ್ಕೊಳ್ರಿ, ಉಂಬಕ್ಕಿಕ್ಕೆಂಬತ್ತೀನಿ.
ಲೇ ಬೋರಜ, ಹುಡುಗಲ ಒಂದೆರಡು ಬಾಳೆ ಎಲೆ ಕೊಯ್ಕೊಂಬ, ಇಲ್ಲೇ ಕುಕ್ಕೊಂಡು ಉಂಬಂದು ನೆರಳು ಚೆನ್ನಾಗೈತಿ. ಹಾಂ, ಹುಡುಗ ಒಂದು ಬಾ ಒಂದೆರಡು ಬಾಳೆ ಎಲೆ ಕೊಯ್ಕೊಂಡು ರಪ್ಪ ಉಂಬ ಹೋಗು, ಚಿತ್ರಾನ್ನ ಮಾಡ್ಯವ್ರಂತ ತಿಂಬನ.
ಸುಮಿತ್ರಕಯ್ಯ, ಏನನ್ನ ಬೋಂಡ ಗಿಂಡ ಹಾಕಿದ್ದ ಬರೀ ಚಿತ್ರಾನ್ನ ಅಷ್ಟೇನಾ? ಯಾ ಇಲ್ಲ ಕಣ್ಸೀನಪ್ಪ, ಓ ಅವೆಲ್ಲ ಮಾಡ್ಕೊಂಡ್ ಹೋಗಮ್ಮಕ್ ಓದ್ತಾಕೈತೆ. ಬರೀ ಚಿತ್ರಾನ್ನ ಮಾಡಿದೀನಿ, ಬೇಕಾದ್ರೆ ಉಪ್ಪಿನಕಾಯಿ ಐತೆ, ಹಾಕಿಸ್ಕೊಂಡು ಉಣ್ರಿ. <laughs> ಸುಮ್ಮನೆ ನಗ್ಸಾರ್ಕಂಗಂದ್ರೆ ಬಿಡು ಸಾಕು, ಚಿತ್ರಾನ್ನ ಸಾಕು ಬಿಡಕ್ಕ.